ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my YouTube channel Shweta Sandeep. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಹಾಸ್ಪಿಟಲಿಂದ ಸ್ಟಾರ್ಟ್ ಮಾಡತ್ತೇನು. ಯಾಕಂದ್ರೆ ನಮ್ಮ ಚೆರಿದ ಡೋಸ್ ಮಾಡ್ಸೋದಿತ್ತು, ಅದಕ್ಕಾಗಿ ನಾವು ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದಿದ್ದು. ಸೊ ಆಶಾ ಕಾರ್ಯಕರ್ತೆಯರ ಇವತ್ತು ಬೆಳಗ್ಗೆ ನಾ ಫೋನ್ ಹಚ್ಚಿ ನನಗೆ ಹೇಳಿದರು. ಅದಕ್ಕಾಗಿ ನಾವು ಇಲ್ಲೇ ಬಂದು ವೇಟ್ ಮಾಡತ್ತಿದ್ದು. ಇನ್ನು ಯಾರೂ ಸಿಸ್ಟರ್ಸ್ ಬಂದಿರಲಿಲ್ಲ. ಅದಕ್ಕೆ ನಮ್ಮ ಚೆರಿ ಇಲ್ಲೇ ಹೊರಗೆ ಆಟ ಆಡ್ಸತ್ತಿರು ನಮ್ಮ ಯಜಮಾನ್ರ ಕೂಡ. ಆಮೇಲೆ ನಾ ಇಲ್ಲೇ ಕೂತಿದ್ದು ವೇಟ್ ಮಾಡ್ಕೋತ. ಇಲ್ಲೆಲ್ಲರೂ ಪರಿಚಯ ಇರೋದ್ರಿಂದ ಜಲ್ದಿನ ನಮ್ದು ಡೋಸ್ ಆಯಿತು. ಸಿಸ್ಟರ್ ಬಂದ ತಕ್ಷಣ ನಮ್ದು ಫಸ್ಟ್ ಡೋಸ್ ಮಾಡಿದರು. ಇವಾಗ ಆಕಿಗೆ ನಾವು ಒಂದೂವರೆ ವರ್ಷದ ಒಂದು ಡೋಸ್ ಇರ್ತೈತಿ, ಅದನ್ನು ಮಾಡ್ಸಕ್ಕೆ ಬಂದಿದ್ದು. ಅದನ್ನು ಮಾಡಿಸ್ಕೊಂಡು ಮನೆಗೆ ಹೋಗಿ ನಾನು ಇಲ್ಲೇ ನಮ್ಮ ಚೆರಿಗೆ ಟ್ಯಾಬ್ಲೆಟ್ಸ್, ಅಕ್ಕಿಗೆ ನೋಯಾತಿತ್ತು, ಅದಕ್ಕಾಗಿ ಟ್ಯಾಬ್ಲೆಟ್ ಹಾಕಿ, ಸ್ವಲ್ಪ ಜ್ವರ ಬರ್ತಾವೆ, ಅದಕ್ಕಾಗಿ ಟ್ಯಾಬ್ಲೆಟ್ ಹಾಕಿ ಮಲಗಿಸ್ಬಿಡ್ಬೇಕಂಥೇಳಿ ಊಟ ಮಾಡಿ ನಾಷ್ಟ ಮಾಡಿ ಹೋಗಿದ್ದು. ಆಮೇಲೆ ಇವಾಗ ಟ್ಯಾಬ್ಲೆಟ್ ಹಾಕಿ ನಮ್ಮ ಚೆರಿಗೆ ಜೋಕಾಲ್ಯಾಗ ಹಾಕಿ ತೂಗಿ ಮಲ್ಸಾತಿದ್ನು. ಇದೊಂದು ಐತಿ, ಚಲೋ ಆಗೈತಿ ನಮ್ಗೆ. ಇದ್ರಾಗ ಆರಾಮಾಗಿ ಮಲಸ್ಬೋದು. ಆಕೆಗೆ ಕಾಲನೂ ಅಷ್ಟು ನೋಯಿಲ್ಲಾಗಿತ್ತು ಇವಾಗ ಟ್ಯಾಬ್ಲೆಟ್ ತೊಗೊಂಡ್ಮ್ಯಾಗ. ಅದಕ್ಕಾಗಿ ನಿದ್ದೆ ಬಂದಿದ್ಲು ಆಕೆ. ಆಕೆದ ಡೈಲಿ ಮಕ್ಕಳು ಟೈಮ ಟೆನ್ ಥರ್ಟಿ ಆಗಿಬಿಟ್ಟೈತಿ. ಡೈಲಿ ಮುಂಜಾನೆ ಆರು ಗಂಟೆ ಆರೂವರೆ ಸುಮಾರಿಗೆ ಎದ್ದಿರ್ತಾಳು. ಅದಕ್ಕಾಗಿ ಆಕೆಗೆ ಸಿಕ್ಸ್ ತರ್ಟಿ ನಾಷ್ಟ ಮಾಡಿದ ತಕ್ಷಣ ಸಿಕ್ಸ್ ಟೆನ್ ಥರ್ಟಿ ಹಂಗೆ ನಿದ್ದೆ ಬಂದುಬಿಡ್ತೈತಿ. ಇಲ್ಲಿ ನಾ ಇವಾಗ ನಮ್ಮ ಚೆರಿಗೆ ಮಲಿಸಿ ಜೋಳ ಮತ್ತು ಗೋಧಿನ ಬಿಸನ್ ಹಸನ್ ಮಾಡಿ ಇಟ್ಟಿದ್ನು. ಅದನ್ನು ಚಂದು ಬಂದ ಒಯ್ತಾ ಅಂತ ಹೇಳಿದ್ರು. ಕೊಡ ಮತ್ತು ಬೇಸನ ಎಲ್ಲ ಇಲ್ಲೇ ತೆಗೆದ ಇಟ್ಟಿದ್ದು ನಾನು, ನಾವು ಬಂದು ತೊಗೊಂಡು ಹೋಗ್ತಾನಂಥೇಳಿ. ಇಲ್ಲೇ ಸದಿಗೆ ನಕ್ಕಿದ್ದಿದ್ದು ನಮ್ಮ ಮಮ್ಮಿ ತಂದು ಕೊಟ್ಟಿದ್ಲು ಅದನ್ನು. ನಮ್ಮ ತಂಗಿಗಳೇನೋ ಕೊಟ್ಟಿದ್ರಂತವ್ರಿಗೆ, ಅವಾಗ ತಂದು ಕೊಟ್ಟಿದ್ಲಕ್ಕೆ. ಇವಾಗ ನಾ ಇಲ್ಲೇ ಚರಿಗೆ ಮಲಸಿ ಚಂದು ಬಿಸಾನ್ ಹೋತ, ಅದಕ್ಕಾಗಿ ಅಡ್ಗೆ ಮಾಡ್ಬೇಕಂತ ಹೇಳಿ ಬಂದಿದ್ನು. ಈ ವಾರ ಸಂತ್ಯಾಗ ಯಾಕೋ ಏನೋ ಉಳ್ಳಾಗಡ್ಡಿ ಫುಲ್ ಸಣ್ಣ ಉಳ್ಳಾಗಡ್ಡಿ ಮತ್ತು ಪೊಟ್ಯಾಟೊ ಫುಲ್ ಸಣ್ಣ ಸಣ್ಣ ಬಂದಿದ್ದು, ಯಾಕಂತ ಗೊತ್ತಿಲ್ಲ. ಒಂದು ಇಡೀ ಸಂತೆ ಎಲ್ಲ ಅಡ್ಡಾಡ್ರೂ ದೊಡ್ಡ ಉಳ್ಳಾಗಡ್ಡಿನೇ ಇಲ್ಲಾಗಿದ್ದು.
ಸ್ವಲ್ಪ ದೊಡ್ಡ ಸೈಜ ಉಳ್ಳಾಗಡ್ಡಿ ನೋಡಿ ತೊಗೊಂಡ್ರೆ ಹೆಂಚಕ್ಕೆ ಈಸಿ ಆಗ್ತೈತಿ. ಆಮೇಲೆ ಇವಾಗ ಪಲಾವ್ ಅದು ಮಾಡಿದಾಗ ಉಳ್ಳಾಗಡ್ಡಿ ಹೆಂಚ್ಕೊಂಡು ತಿನ್ನಕನು ಈಸಿ ಆಗಿ ಚಲೋ ಆಗ್ತೈತಿ. ಅವು ಉಳ್ಳಾಗಡ್ಡಿ ಚಲೋ ಆಗ್ತಾವೆ ದೊಡ್ಡ ದೊಡ್ಡ ಇದ್ದಿದ್ದು. ಅದಕ್ಕಾಗಿ ನಾ ದೊಡ್ಡ ನೋಡಿ ತೊಗೊಂಡು ಬಂದಿರ್ತೇನೆ. ಆಮೇಲೆ ಚಾಪರ್ದಾಗ ಹಾಕಿ ಚಾಪ್ ಕಟ್ ಮಾಡೋಕ್ಕೂ ಈಸಿ ಆಗ್ತೈತಿ ಅಂಥೇಳಿ ದೊಡ್ಡ ತಂದಿರ್ತೇನೆ. ಆದರೆ ಈ ಸರ್ತಿ ನನಗೆ ದೊಡ್ಡ ಉಳ್ಳಾಗಡ್ಡಿನ ಸಿಗಲಿಲ್ಲ. ಮತ್ತು ಯಾಕೋ ಏನೋ ಪೊಟ್ಯಾಟೊನೂ ಫುಲ್ ಸಣ್ಣ ಸಣ್ಣನೇ ಇದ್ದು ರೀಪ, ಯಾಕೋ ಏನೋ ಗೊತ್ತಿಲ್ಲ, ಇಡೀ ಸಂತೆ ತುಂಬೆಲ್ಲ ಅಂಥವ ಇದ್ದು. ಸೊ ಹೋಗಲಿ ಬೇಡ ಅಂಥೇಳಿ ಅವನ್ನ ತೊಗೊಂಡು ಬಂದಿದ್ದು ನಾನು. ಇವಾಗ ಫುಲ್ ಈಸಿಯಾಗಿ ಟೇಸ್ಟಿಯಾಗಿ ಪೊಟ್ಯಾಟೊ ಪಲ್ಯನ ಯಾವ ರೀತಿ ಮಾಡ್ತೇನೋ ಅಂಥೇಳಿ ತೋರಿಸ್ತೇನೋ ಬರ್ರಿ. ಫಸ್ಟ್ಗೆ ನಾ ಇಲ್ಲೇ ಪೊಟ್ಯಾಟೊ ತೊಗೊಳತೇನು. ಒಂದು ಸೆವೆನ್ ಟು ಏಟ ಪೊಟ್ಯಾಟೊ ತೊಗೊಂಡು ಅದನ್ನು ವಾಶ್ ಮಾಡ್ಕೊಂಡು ಇವಾಗ ಅದನ್ನು ಕುಕ್ಕರ್ ಒಳಗೆ ನೀರೊಳ ನೀರೊಳಗೆ ಹಾಕಿ ಬೇಯಾಕಿಟ್ಟೇನು. ಪೊಟ್ಯಾಟೊ ಬೆಂದ ಮ್ಯಾಗ ನಾನು ಅದನ್ನು ಸಿಪ್ಪೆ ಎಲ್ಲ ತಕ್ಕೊಳತೇನೆ. ಇವಾಗ ಸ್ವಲ್ಪ ಕುಕ್ಕರೆಲ್ಲ ಬಿಸಿ ಆರಿದ ಮ್ಯಾಗ ತಕ್ಕೋಬೇಕು. ಆಮೇಲೆ ಅದು ಬಿಸಿ ನೀರು ಇರ್ತೈತಲ್ಲ ಅದನ್ನೆಲ್ಲ ತಕ್ಕೊಂಡು ಇವಾಗ ತಣ್ಣೀರು ಹಾಕ್ಕೊಂಡು ಅದ್ರೊಳಗೆ ಅದ್ರೊಳಗನ ಸಿಪ್ಪೆ ಎಲ್ಲ ಸುಲಿದು ಹಾಕಳ ಹಾಕಾತೇನೆ ನೋಡಿರಿ. ಪೊಟ್ಯಾಟೊ ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಾದ್ಮ್ಯಾಗ ಇವಾಗ ಒಂದು ಬಾಣಲಿ ತೊಗೊಂಡು ಅದ್ರೊಳಗೆ ಎಣ್ಣೆ ಹಾಕಿ ಒಂದು three to four table spoon ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸಿವೆ ಆಮೇಲೆ ಜೀರಿಗೆ ಹಾಕ್ಕೊಂಡು ಅದು ಚಿಟಪಟ ಅಂದ್ಮ್ಯಾಗ ಇವಾಗ ನಾ ಇಲ್ಲೇ ಉಳ್ಳಾಗಡ್ಡಿ ಆಮೇಲೆ ಟೊಮೆಟೊ ಸ್ವಲ್ಪ ಕರಿಬೇವು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡೇನು. ಇವಾಗ ನಾ ಇದಕ್ಕೆ ಅದು ಚಿಟಪಟ ಅಂದ್ಮ್ಯಾಗ ಆನಿಯನ್ ಹಾಕ್ಕೊಳತೇನು. ಆನಿಯನ್ ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡ್ಬೇಕು ಇವಾಗ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡಿ ಇದಕ್ಕೆ ಮತ್ತು ಕರಿಬೇವನ್ನು ಹಾಕ್ಕೊಳತೇನು. ಇವೆರಡೂ ಚೆನ್ನಾಗೆ ಫ್ರೈ ಮಾಡ್ಬೇಕು. ಇವಾಗ ಪಲ್ಯ ಮಾಡೋದೇನೋ ಮಸ್ಲತ್ತಿಲ್ರಿ, ಒಗ್ಗರಣೆ ಚೆನ್ನಾಗೆ ಆದ್ರೆ ಒಗ್ಗರಣೆ ಟೇಸ್ಟ್ ಆದ್ರೆ ತಾನೇ ಪಲ್ಯ ಚ ಚೆನ್ನಾಗೇನ ಆಗ್ತೈತಿ. ಮೇನ್ ಇರೋದನ್ನು ಒಗ್ಗರಣೆಗೆ. ಒಗ್ಗರಣೆ ಎಷ್ಟು ಚಲೋ ಮಾಡ್ಕೋತಿರಲ್ಲ ಅಷ್ಟು ಚಲೋ ಪಲ್ಯ ರೆಡಿ ಆಗ್ತೈತಿ. ಹಾಗಾಗಿ ನೀವು ಒಗ್ಗರಣೆನ ಮಾಡುವಾಗ ಪೇಷನ್ಸಿಂದ ಮಾಡ್ಕೋಬೇಕು. ಇವಾಗ ನಾ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಳತೇನು, ಒಂದು ಚಿಟಿಕೆ ಆಗುವಷ್ಟು.
ಸ್ವಲ್ಪ ಖಾರದ ಪುಡಿ, ಒಂದು ನಿಮಗೆ ಎಷ್ಟು ಟೇಸ್ಟ್ ಬೇಕಲ್ಲ ಖಾರದ ಪುಡಿ, ನಿಮ್ಗೆ ಎಷ್ಟು ಖಾರ ತಿನ್ನೋಕ್ಕಾಗ್ತೈತೆ ಅಷ್ಟು ಖಾರ ಹಾಕೋರಿ. ನಾ ಇಲ್ಲಿ ಎರಡರಿಂದ ಎರಡೂವರೆ ಸ್ಪೂನ ಖಾರ ಹಾಕ್ಕೊಂಡೇನು. ಇದನ್ನು ಚೆಂದಂಗೆ ಫ್ರೈ ಮಾಡ್ಕೋತಾನೆ. ಇವಾಗ ಅದು ಹೊತ್ತಬಾರ್ದು ಅಂಥೇಳಿ ಇವಾಗ ನಾನು ಟೊಮೆಟೊನ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡು ಟೊಮೆಟೊ ಮೆತ್ತಗಾಗುವವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೆಟೊ ಚೆಂದಂಗೆ ಮೆತ್ತಗಾಗತ್ತೈತೆ ನೋಡ್ರಿ. ಇವಾಗ ನಾವು ಮೊದಲೇ ಕುದಿಸಿಟ್ಕೊಂಡಿರೋ ಪೊಟ್ಯಾಟೊನ ಒಂದೊಂದಾಗೆ ನಾ ಕೈಲೇನ ಈ ಥರ ಸ್ಮ್ಯಾಶ್ ಮಾಡತ್ತೇನು. ನೀವು ಬೇಕಾದ್ರೆ ದೊಡ್ಡ ದೊಡ್ಡ ಇದ್ರೆ ಅದನ್ನು ಕಟ್ ಮಾಡಿ ಕೂಡ ಹಾಕೋಬೋದು. ಪೊಟ್ಯಾಟೊ ಚೆಂದಂಗೆ ಬೆಂದಿರ ಈ ಥರ ಕೈಲೇನ ಕಟ್ ಮಾಡಿ ಹಾಕೋಬೋದು. ಇಲ್ಲಾಂದ್ರೆ ನೀವು ಇಳ್ಗಿಲಿ ಅದು ಹೆಂಚ್ಕೋಬೇಕಾಗ್ತೈತಿ. ಸ್ವಲ್ಪ ಚೆನ್ನಾಗೇ ಬೇಯಿಸ್ಕೋರಿ ಪೊಟ್ಯಾಟೊನ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸರ್ತಿ ಸಾರ್ಟ್ ಔಟ್ ಮಾಡತ್ತೆ ನಾನು. ಇವಾಗ ಒಂದೆರಡು ಮೂರು ನಿಮಿಷ ಇದನ್ನು ಕ್ಲೋಸ್ ಮಾಡಿ ಬೇಯಿಸಬೇಕು. ಅದಾದಮೇಲೆ ಇವಾಗ ನಾ ಕೊತ್ತಂಬರಿನ ಗಾರ್ನಿಷಿಂಗ್ ಮಾಡಿ ಇನ್ನೊಂದು ಸ್ವಲ್ಪ ಸೌಟ್ ಮಾಡಿ ಇವಾಗ ರೆಡಿ ಆಯ್ತು ನೋಡ್ರಿ ನಮ್ದು ಟೇಸ್ಟಿಯಾಗಿರೋ ಪೊಟ್ಯಾಟೊ ಪಲ್ಯ. ನಾ ಮಾಡಿರೋ ಥರ ನೀವು ಮಾಡ್ಕೊಂಡು ಮನ್ಯಾಗ ತಿಂದ ಹೆಂಗಾಗುತ್ತೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನಾನು ಪೊಟ್ಯಾಟೊ ಪಲ್ಯ ಜೊತೆ ಚಪಾತಿನೂ ರೆಡಿ ಮಾಡತ್ತಿದ್ನು. ಸೊ ಯಾವತ್ತೂ ಪೊಟ್ಯಾಟೊ ಪಲ್ಯ ಜೊತೆ ಚಪಾತಿನ ಚಲೋ ಆಗ್ತೈತಿ. ರೊಟ್ಟಿ ಎಲ್ಲ ಮಾಡಿದ್ರೆ, ಜೋಳದ ರೊಟ್ಟಿ ಈ ಥರ ಎಲ್ಲ ಮಾಡಿದ್ರೆ ಅದು ಟೇಸ್ಟಿಯಾಗಿ ಆಗೋದಿಲ್ಲ. ಅದಕ್ಕಾಗಿ ನಾನು ಇವಾಗ ಚಪಾತಿ ರೆಡಿ ಮಾಡತ್ತಿದ್ದು ನೋಡಿರಿ. ಮಧ್ಯಾಹ್ನದ ಅಡುಗೆನ ಜಲ್ದಿನ ಮುಗಿಸ್ಕೊಂಡೆ ನಾನು ಚೆರ್ರಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕಂಥೇಳಿ ಕುಂತ್ನು. ಯಾಕಂದ್ರೆ ಅಕ್ಕಿನೂ ಕಿರಿಕಿರಿ ಮಾಡತ್ತಿದ್ಲು. ಇವತ್ತು ಇಂಜೆಕ್ಷನ್ ಮಾಡ್ಕೊಂಡು ಬಂದಿರೋದ್ರಿಂದ ಮತ್ತು ಜ್ವರನೂ ಬರ್ತಾವಂತ ಹೇಳಿದರು. ಅದಕ್ಕಾಗಿ ಅದಕ್ಕೆ ಕಾಲು ನೋವನ್ನು ಆಗ್ತೈತಿ. ಇವಾಗ ಒಂದೂವರೆ ವರ್ಷದ ಡೋಸಲ್ಲ ಅದ. ಸೊ ಒಂದು ಕೈಯಾಗ ಒಂದು ಕಾಲಾಗ ಮಾಡಿದರು. ಹಾಗಾಗಿ ಕಾಲಾಗಿಂದ ಅಷ್ಟೇ ಪೇನ್ ಆಗ್ತೈತಿ, ಮತ್ತು ಕೈಯಾಗಿಂದ ಏನೂ ಪೇನ್ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ವಿಕ್ಸ್ ಅದು ಏನೂ ಹಚ್ಚಾಕೆ ಹೋಗ್ಬೇಡ್ರಿ. ಸ್ವಲ್ಪ ತಣ್ಣೀರು ಬಟ್ಟೆನ ಯಾರಾದರೂ ಡೋಸ್ ಮಾಡ್ಕೊಂಡು ಬಂದಿರ ತಣ್ಣೀರು ಬಟ್ಟೆನ ಕಟ್ಟಿ ಬಿಟ್ಬಿಡಬೇಕು. ಆಮೇಲೆ ಟ್ಯಾಬ್ಲೆಟ್ ಕೊಟ್ಟಿರ್ತಾರಲ್ಲ ಪ್ಯಾರಾಸಿಟಮಲ್, ಅದನ್ನು ಹಾಕಿ ಮಲಗಿಸಿ ಬಿಟ್ರೆ ಅಷ್ಟೊಂದು ಪೇನೂ ಆಗಂಗಿಲ್ಲ. ಪ್ಯಾರಾಸಿಟಮಲ ಇತ್ತನ್ನು ಟ್ಯಾಬ್ಲೆಟ್ ಕೊಟ್ರೆ ಪೇನನ್ನು ಕಡಿಮೆ ಆಗ್ತೈತೆ, ಆಮೇಲೆ ಜ್ವರನೂ ಕಡಿಮೆ ಆಗ್ತಾವು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೇನು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೋ. ಅಲ್ಲಿವರೆಗೂ thanks for watching my video. See you in the next video. Bye bye, take care.